ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕು ಇಂದ ಕೋಳಿಗಳಾದ್ರೆ ಮಾರಾಟ ಮಾಡಕತ್ತಾರ. ನೀವು ಇವ್ರ ಹತ್ರ ಎಲ್ಲ ಥರದ ಕೋಳಿ ಸಿಗ್ತಾವೆ, ಸರಿನಾ? ಇದು ಪ್ಯಾರಟ್ ಬೇಕು, ಲಾಂಗ್ ಟೈಲ್ ಸಂಬಂಧಪಟ್ಟ ಕೋಳಿ ಸಿಗ್ತಾವೆ. ಅಂದರೆ ಗಿಳಿ ಮೂತಿನ ಕೋಳಿ ಏನಂತ ಕರಿತೀವಲ್ಲ ನಾವು, ಅವೆಲ್ಲ ಇವ್ರ ಕಡೆ ಸಿಗ್ತಾವೆ. ಹಾಗೂ ಭೀಮವರಂ ಕೋಳಿ ಈ ಥರ ಎಲ್ಲನೂ ಸಿಗ್ತಾವೆ, ಸರಿನಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಇವ್ರ ಹತ್ರ ಯಾವ್ಯಾವ ಯಾವ್ಯಾವ ಥರದ ಕೋಳಿ ಸಿಗ್ತಾವೆ ಅಂತೇಳಿ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಕರಡಿಗುಡ್ಡ ಗ್ರಾಮದಿಂದ ಅಣ್ಣವ್ರ ಹತ್ರ ಒಳ್ಳೆ ಒಳ್ಳೆ ಕೋಳಿಗಳಾದ್ರೆ ಬ್ರೀಡ್ ಮೇಂಟೈನ್ ಮಾಡಕತ್ತಾರ ಅಣ್ಣವರು. ಇವ್ರ ಹತ್ರ ಎಲ್ಲ ಥರದ ಕೋಳಿ ಸಿಗಕತ್ತಾವ. ಇಲ್ಲಿ ನೋಡ್ಬೋದು, ಭೀಮವರಂ ಯಾಟೆಗಳು ಆದರೆ ಸೇಲ್ ಮಾಡ್ತಾ ಇದ್ದಾರೆ. ಇವು ಇನ್ನೂ ಮೊಟ್ಟೆಗೆ ಬಂದಿಲ್ಲ ಅಂತೀವು, ಇನ್ನೂ ಸ್ವಲ್ಪ ದಿನದಲ್ಲಿ ಮೊಟ್ಟೆ ಇಡ್ಬೋದು ಅಂತ ಹೇಳಿದ್ದಾರೆ. ಹಾಗೂ ಇವ್ರ ಹತ್ರ ಒಳ್ಳೊಳ್ಳೆ ಹುಂಜ ಆಗಿರ್ಬೋದು, ಕೋಳಿ ಆಗಿರ್ಬೋದು ಎಲ್ಲನೂ ಇದಾವೆ. ವಿಡಿಯೋದಲ್ಲಿ ಎಲ್ಲನೂ ಕೋಳಿ ತೋರ್ಸೋಕ್ಕಾಗಿಲ್ಲ, ಏನಕ್ಕಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕಾಗಿಲ್ಲ. ಇವ್ರ ಹತ್ರ ತುಂಬ ತುಂಬ ಇದ್ದಾವೆ. ನಿಮಗೆ ಭೀಮವರಂ ಬೇಕಂದ್ರೆ ಭೀಮವರಂ ಇದ್ದಾವೆ, ಇಲ್ಲಾಂದರೆ ನೀವು ಪೆರು ಬೇಕಂದರೆ ಪೆರು ಕೂಡ ಇದ್ದಾವೆ ಒಂದು, ಸರಿನಾ? ಎರಡು ಪೆರು ಯಾಟೆಗಳು ಆದರೆ ಮಾರಾಟ ಮಾಡಕತ್ತಾರ, ಸರಿ. ನಾವು ವಿಡಿಯೋದಲ್ಲಿ ಹಾಕಿಲ್ಲ. ಎರಡು ಯಾಟೆ ಪೆರು ಕೂಡ ಇದ್ದಾವೆ. ಇನ್ನು ರೇಟ್ ವಿಷಯಕ್ಕೆ ಬಂದರೆ ಅಣ್ಣವರು ಸೇಲ್ ಮಾಡ್ತಿದ್ದಾರಲ್ವ, ನೋಡೋಣ, ಒಂದು ರೇಟ್ ಮಾಡಿ ಕೊಡ್ತಾರೆ ಅಂತ, ಸರಿನಾ? ನಿಮಗೆ ಒಂದು ಬೇಕಂದ್ರೆ ಒಂದು ಕೊಡ್ತಾರೆ, ಅಥವಾ ನಿಮಗೆ ನಾಲ್ಕೈದು ಬೇಕಂದ್ರೆ ನಾಲ್ಕೈದು ಕೊಡ್ತಾರೆ. ಇಲ್ಲ ನಿಮಗೆ ಒಂದು ಒಂದು ಹುಂಜ ಬೇಕು ಅಥವಾ ಒಂದು ಯಾಟೆ ಬೇಕಂದ್ರೆ ಕೂಡ ಕೊಡ್ತಾರೆ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಮಾಳಪ್ಪ ಅಂತ ಹೇಳಿ. ಇವರು ಡೆಲಿವರಿ ಕೊಡೋಕ್ಕಾಗಲ್ಲ, ನೀವೇ ಹೋಗಿ ನೋಡಿರಿ, ನಿಮ್ಗೆ ಯಾವುದು ಚೆನ್ನಾಗಿ ಕಾಣಿಸ್ತಲ್ವ ಅದನ್ನೇ ಇಲ್ಲಿಗೆ ಬಂದು ತೊಗೊಂಡೋಗಿ ಅಂತ ಹೇಳ್ತಾರೆ ನೋಡಿ. ಯಾರಾದರೂ ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಇವ್ರ ಹತ್ರ ನಿಮಗೆ ಗಿಳಿ ಮೂತಿ ಕೋಳಿ ಆಗಿರ್ಬೋದು, ಭೀಮವರಂ ಆಗಿರ್ಬೋದು ಅಥವಾ ಪೆರು ಆಗಿರ್ಬೋದು, ಇನ್ನು ಕೆಲವೊಂದಷ್ಟು ಕೋಳಿಗಳು ಇವರು ಸಾಕಾಣಿಕೆ ಮಾಡಿದ್ದಾರೆ. ನಿಮ್ಗೆ ಯಾರಾದರೂ ಬೇಕಿದ್ದವರು ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ತಳ ಟೈಟಲಲ್ಲಿ ಇರುತ್ತೆ. ಯಾರಾದರೂ ಬೇಕಿದ್ದವ್ರು ಮಾತ್ರ ಕಾಲ್ ಮಾಡಿರಿ.